ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅರಮನೆಯಲ್ಲೇ ವಾಸವಾಗಿರೋನು, ಅದಕ್ಕಾಗಿ ಈ ವಿಷಯ ಭಾಳ ನಮ್ಮ ಹತ್ರಕ್ಕೇನೆ. ಮೊದಲನೇ ಅರ್ಜಿ ಬಂದಿದ್ದು ಇದ್ರ ಬಗ್ಗೆ ನಮ್ಮ ತಾಯಿಂದಾನೆ. ಅಂದರೆ ಈ ಪಿಜಿನ್ ಮೆನೆಸ್ಸು ಅವ್ರಿಗೆ ಭಾಳ ಕಂಪ್ಲೇಂಟ್ಸ್ ಬರ್ತಾಯಿತ್ತು, ಅದನ್ನ ನಮಗೆ ಸಲ್ಲಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಆಫೀಸ್ ಉದ್ಘಾಟನೆ ಆಗಿದ್ದ ತಕ್ಷಣವೇ ಹಿಂದೇನೂ ಕೂಡ ಕುವೆಂಪು ನಗರ್ ಆಫೀಸಲ್ಲಿದ್ದರು ಇರೋ ಸಮಯದಲ್ಲೂ ಕೂಡ ಈ ಬರ್ಡ್ ಫೀಡಿಂಗ್ ಅಂದರೆ ಈ ಪಿಜಿನ್ ಫೀಡಿಂಗ್ ಮೆನೆಸ್ ಬಗ್ಗೆ ಭಾಳಷ್ಟು ಅರ್ಜಿಗಳು ಬಂದಿತ್ತು. ಇಲ್ಲೂ ಈ ಆಫೀಸಲ್ಲೂ ಕೂಡ ಇನ್ನೊಂದಷ್ಟು ಒಂದು ಐದಾರು ಸಂಸ್ಥೆಗಳು ತಮ್ಮ ಅರ್ಜಿಯನ್ನು ಕೊಟ್ಟರು. ಅಂದರೆ ಇದು ಭಾಳ ಸಮಾಜಕ್ಕೆ, ನಮ್ಮ ಪಾರಂಪರಿಕ ಕಟ್ಟಡಕ್ಕೆ ಮತ್ತು ಅಫ್ಕೋರ್ಸ್ ನಮ್ಮ ಏನು ನ್ಯಾಚುರಲಿಸ್ಟ್ ಪರ್ಸ್ಪೆಕ್ಟಿವಿಂದ ವೈಲ್ಡ್ ಲೈಫ್ ವನ್ಯಜೀವಿ ಒಂದು ದೃಷ್ಟಿಯಿಂದ ಅದರದ್ದು ಭಾಳ ಹಾನಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮ ನ್ಯಾಚುರಲಿಸ್ಟ್ ಅವ್ರು ಮಾತಾಡಿದ್ದಾರೆ, ಮಧು ಅವರು. ಇದು ಪಿಜಿನ್ ಏನಿದೆ, ಈ ಬ್ಲೂ ವೆರೈಟಿ ಅಂತ ಏನು ಹೇಳಿದೆ, ಬ್ಲೂ ರಾಕ್ ಪಿಜಿನ್ ಅಂತ ಏನು ಈ ತಳಿ ಇದೆ, ಅದು ಅರ್ಬನ್ ವೈಲ್ಡ್ ಲೈಫಲ್ಲಿ ಬರುತ್ತೆ. ಅರ್ಬನ್ ವೈಲ್ಡ್ ಲೈಫ್ ಅಂತ ಬಂದಿರೋದು ನೀವು ಕೂಡ ಹೇಳ್ಬೋದು. ಅರ್ಬನ್ ವೈಲ್ಡ್ ಲೈಫ್ ಅಂದರೆ ಅದು ಕೂಡ ವನ್ಯಜೀವಿ. ಏನು ಇದು ನಮ್ಮ ನಗರದಲ್ಲಿ ವಾತಾವರಣ ಏನಿದೆ ಅದ್ರ ಮೇಲೆ ಅವಲಂಬಿಸಿದೆ. ನಾವೇನು ಅದಕ್ಕೆ ಆಹಾರ ಕೊಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ. ಅದರಲ್ಲೂ ಒಂದು ಬ್ಯಾಲೆನ್ಸ್ ಇದೆ. ಕಾಡಲ್ಲಿ ಯಾವ ರೀತಿ ಇಷ್ಟು ಹುಲಿ ಇರಬೇಕು, ಇಷ್ಟು ಜಿಂಕೆಗಳು ಇರಬೇಕು, ಅದರಲ್ಲಿ ಇಷ್ಟು ಹುಲ್ಲು ಬೆಳಿಬೇಕು, ಅದೇ ರೀತಿ ಇಲ್ಲೂ ಸಹ ಒಂದು ಬ್ಯಾಲೆನ್ಸ್ ಇದೆ. ಇಲ್ಲ ವಾಯು ಜೀವ ವೈವಿಧ್ಯತೆಗೂ ಕೂಡ ಇಲ್ಲೂ ಒಂದು ಬ್ಯಾಲೆನ್ಸ್ ಇದೆ ನಗರದಲ್ಲಿ. ನಾವೇನು ಹೋಗ್ಬಿಟ್ಟು ಅದಕ್ಕೆ ಆಹಾರ ಕೊಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ. ವನ್ಯಜೀವಿ ಸಂರಕ್ಷಣೆ ಅಥವಾ ನ್ಯಾಚುರಲಿಸ್ಟ್ ಒಂದು ದೃಷ್ಟಿಯಿಂದನೂ ಕೂಡ ಇದರದ್ದು ಏನೂ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ನಾವು ಸೈಂಟಿಫಿಕ್ ಆಗಿದ್ದೇನೋ ನಾವು ಸಹಾಯ ಮಾಡ್ತಾ ಇದೀವಿ ಅಂತ ನಾವು ನೋಡ್ಕೊಂಡು ಹೋದ್ರೆ ಅದು ಅವಶ್ಯಕತೆ ಇಲ್ಲ. ಇದು ಡೊಮೆಸ್ಟಿಕೇಟೆಡ್ ಆ್ಯನಿಮಲ್ ಅಲ್ಲ. ಮನೆಯಲ್ಲಿರೋ ನಮ್ಮ ನಾಯಿ ಇರ್ಬೋದು, ಹಸು ಇರ್ಬೋದು, ದನ ಏನೇನೇ ಇರ್ಬೋದು, ಅದು ನಮ್ಮ ಮೇಲೆ ಅವಲಂಬಿಸ್ತದೆ. ಅದಕ್ಕಾಗಿ ನಾವು ಅದು ಕೊಡಬೇಕಾಗಿದೆ. ಆದರೆ ಇಲ್ಲಿ ಪಾರಿವಾಳದ ಒಂದು ಇದರಲ್ಲಿ ನಮಗೆ ಆಹಾರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಎರಡನೇದು, ಪ್ರೊಫೆಸರ್ ರಂಗರಾಜ್ ಅವರು ಈ ಪಾರಂಪರಿಕ ಕಟ್ಟಡ ಇದು ಅದಕ್ಕಾಗ್ತಾ ಇರುವಂಥ ಹಾನಿಯ ದೃಷ್ಟಿಯಲ್ಲಿ ಮಾತಾಡಿದ್ದಾರೆ. ಏನು ಅದರ ಡ್ರಾಪಿಂಗ್ಸಲ್ಲಿ ಆಸಿಡಿಟಿ ಜಾಸ್ತಿ ಇದೆ, ಅದಕ್ಕಾಗಿ ಏನು ಮಾರ್ಬಲ್ ಇರ್ಬೋದು, ಅನೇಕ ಏನು ಮಚ್ಚು ಇರ್ಬೋದು, ಮ ಅರಮನೆ ಮಚ್ಚಲ್ಲೂ ಕೂಡ ನಾವೇ ನೋಡಿದ್ದೀವಿ ಹೇಗೆ ಡ್ಯಾಮೇಜ್ ಆಗುತ್ತೆ. ಅದರಿಂದ ನಾವು ವೇಗವಾಗಿ ಅದರ ಸ್ವಚ್ಛತೆಯನ್ನು ಕಾಪಾಡದೇ ಇದ್ದರೆ ಏನೇನು ಡ್ಯಾಮೇಜ್ ಆಗ್ತಾ ಇದೆ ಅಂತ ನಾನೇ ವೈಯಕ್ತಿಕವಾಗಿ ಅನುಭವಿಸಿದ್ದೀನಿ, ನೋಡಿದ್ದೀನಿ. ಇದು ಬರೀ ಅರಮನೆ ವಿಚಾರ ಅಲ್ಲ, ಇಲ್ಲ ಇಲ್ಲಿ ಚಾಮರಾಜ ಒಡೆಯರ್ ಸ್ಟ್ಯಾಚು ಇದೆ, ಅಲ್ಲಿ ಜಯಚಾಮರಾಜ ಒಡೆಯರ್ ಅವರ ಸ್ಟ್ಯಾಚು ಇದೆ, ಮಾರ್ಬಲಲ್ಲೇ ಮಾಡಿರುವಂಥದ್ದು ಸಂವಿಧಾನ ಶಿಲ್ಪಿಯ ಡಾಕ್ಟರ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಇದೆ, ನಾಲ್ವಡಿ ಕೃಷ್ಣ ಒಡೆಯರ್ ಅವರ ಸ್ಟ್ಯಾಚು ಇದೆ. ಸುತ್ತಮುತ್ತ ಟೌನ್ ಹಾಲ್ ಇರ್ಬೋದು, ಅಲ್ಲಿ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾನ್ಸೋನ್ ಬಜಾರ್ ಇರ್ಬೋದು, ಅನೇಕ ಪಾರಂಪರಿಕ ಕಟ್ಟಡಗಳಿದಾವೆ. ಅದೆಲ್ಲಕ್ಕೂ ಕೂಡ ಹಾನಿ ಆಗ್ತಾ ಇರೋದು. ಮೈಸೂರಿಗೆ ಕಲೆ ಬಂದಿರುವಂಥದ್ದು ಈ ಪಾರಂಪರಿಕ ಕಟ್ಟಡಗಳಿಂದಾನೆ. ಈಗ ಮೈಸೂರಿನ ಸುತ್ತಮುತ್ತ ನಮ್ಮ ಆರ್ಥಿಕತೆಯೂ ಕೂಡ ಇದ್ರ ಮೇಲೆ ಅವಲಂಬಿಸ್ತದೆ. ಜನರು ಬರೋದು ಇಲ್ಲಿ ನೋಡೋಕ್ಕೆ, ಈ ಪಾರಂಪರೆ ನೋಡೋಕ್ಕೇನೆ ಬರೋದು. ಅದನ್ನು ನಾವು ಕಾಪಾಡಬೇಕಾಗಿರೋದು ನಮ್ಮ ಇಕನಾಮಿಕ್ ಪರ್ಸ್ಪೆಕ್ಟಿವ್ ಇಂದ ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ನಾವು ಬದುಕುವುದು ಎಲ್ಲಕ್ಕಿಂತ ಅದು ಬದುಕುವ ಆಧಾರ ಇರೋದು ನಮ್ಮ ಇಕನಾಮಿಕ್ ಪರ್ಸ್ಪೆಕ್ಟಿವ್ ಇಂದ. ಪರಂಪರೆ ಎಲ್ಲ ಬರೋದು ಆದಮೇಲೆ. ಅಂದರೆ ಎಲ್ಲಕ್ಕಿಂತ ಮುಖ್ಯ ಇದು it's a public health concern. ಸಾರ್ವಜನಿಕ ಒಂದು ಆರೋಗ್ಯ ಒಂದು ಕಾಳಜಿ ಇಟ್ಕೊಂಡಿರುವಂಥದ್ದು ಜವಾಬ್ದಾರಿಯುತ ಪ್ರತಿನಿಧಿಗಳಾಗಿರ್ಬೋದು, ಜವಾಬ್ದಾರಿಯುತ ಸಮಾಜ ಆಗಿರ್ಬೋದು, ಜವಾಬ್ದಾರಿಯುತ ಏನೇನು ಸಂಸ್ಥೆಗಳಿದ್ದಾವೆ ಇಲ್ಲಿ, ಸಂಘಗಳಿದ್ದಾವೆ ಇಲ್ಲಿ, ಹಾಗೂ ಜವಾಬ್ದಾರಿಯುತ ಅಧಿಕ ಅಧಿಕಾರಿಗಳು ಇದ್ದಾರೆ ಇಲ್ಲಿ. ಪಬ್ಲಿಕ್ ಹೆಲ್ತ್ ಕನ್ಸರ್ನ್ ಆಗಿದ ನಂತರ strict action should be taken. ಅಚ್ಚುಕಟ್ಟಾಗಿ ನೀವು ಕ್ರಮ ತಗೊಳ್ಳೇಬೇಕಾಗಿದೆ. It's a public health concern. ಆಗಲೇ ವೈದ್ಯರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಸ್ತಮಾ, ಆಸ್ತಮ್ಯಾಟಿಕ್ ಅಟ್ಯಾಕ್ಸ್ಗಳು, ನಂತರ ಅನೇಕ ಕಾಯಿಲೆಗಳು ಇದರಿಂದ ಬರ್ತಾ ಇದೆ. ಮಕ್ಕಳಿಗೆ ಏನೇನು ಹಾನಿ ಆಗ್ತಾ ಇದೆ ಅಂತಲೂ ಕೂಡ ಭಾಳ ಸ್ಪಷ್ಟವಾಗಿದೆ. ಪಬ್ಲಿಕ್ ಹೆಲ್ತ್ ಕನ್ಸರ್ನ್ ಆಗಿದ ನಂತರ ಭಾಳ ಅಚ್ಚುಕಟ್ಟಾಗಿ ನೀವು ಕ್ರಮ ತಗೊಳ್ಳೇಬೇಕಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಆಗಲೇ ಇಕನಾಮಿಕ್ ಒಂದು ದೃಷ್ಟಿ, ಆರ್ಥಿಕ ದೃಷ್ಟಿಯಿಂದ ಮಾತಾಡಿದ್ದೀನಿ. ಎಲ್ಲ ಅಂತ್ಯದಲ್ಲಿ ಕಾಸ್ಟ್ ಬರೋದು ಯಾರ ಮೇಲೆ? ಟ್ಯಾಕ್ಸ್ ಪೇಯರ್ ಮೇಲೆ, ನಮ್ಮ ಮೇಲೇನೆ. ನಾವೆಲ್ಲರೂ ಟ್ಯಾಕ್ಸ್ ಕಟ್ತಾ ಇರೋದು ಅವ್ರ ಮೇಲೇನೆ ಇದು ಹೆಚ್ಚಾಗಿ ಆ ಕಾಸ್ಟ್ ಬರೋದು. ಈಗ ಜನರು ಇಲ್ಲಿ ಸುತ್ತಮುತ್ತ ಇರೋರು, ಈ ಧೂಳೆಲ್ಲ ಕುಡಿತಾ ಇರೋರು ಎಲ್ಲರೂ ಎಲ್ಲ ಬಡವರು. ಅವ್ರಿಗೇನು ಇಂಥ ಒಂದು ಕಾಯಿಲೆ ಬಂದರೆ ಆ ಬಿಲ್ ಕಟ್ಟಬೇಕಾಗಿರೋದು ಟ್ಯಾಕ್ಸ್ ಪೇಯರ್ ಮೇಲೆ, because it comes on the government to pay their bills. ನಂತರ ಪಾರಂಪರಿಕ ಕಟ್ಟಡಗಳು, ಅರಮನೆ ಏನೋ ನಾವು ನೋಡ್ಕೋಬೋದು, ಆದರೆ ಸುತ್ತ ಇರುವಂಥದ್ದು ಎಲ್ಲ ಕಟ್ಟಡಗಳು ಇರ್ಬೋದು, ಚಾಮರಾಜ ಒಡೆಯರ್ ಸ್ಟ್ಯಾಚು ಇರ್ಬೋದು, ಡಾಕ್ಟರ್ ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಇರ್ಬೋದು, ಅದಕ್ಕೆ ಏನಾದರೂ ಡ್ಯಾಮೇಜ್ ಆದರೆ ಇವಾಗ again who has to pay? Tax payer. And ನಂತರ ನ್ಯಾಚುರಲಿಸ್ಟ್ ಒಂದು ದೃಷ್ಟಿಯಿಂದ ಈಗ ಹೇಳಿದ್ರು ಅವರು, ಏನೋ ಈ ಕೀಟಗಳು ಜಾಸ್ತಿ ಆಗುತ್ತೆ, ಯಾತಕ್ಕಂದರೆ ಇದು ನಮ್ಮ ಸ್ಪ್ಯಾರೋಸ್ಗಳು, ಕಾಗೆ ಇರ್ಬೋದು, ಏನು ಮೈನಾ ಇರ್ಬೋದು, ಅದರ ಒಂದು ಸಂಖ್ಯೆ ಕಮ್ಮಿ ಆಗ್ತಾ ಇರೋದ್ರಿಂದ, ಇನ್ಸೆಕ್ಟ್ ಈಟಿಂಗ್ ಬರ್ಡ್ಸು ಅದರ ಕಮ್ಮಿ ಆಗ್ತಾ ಇರೋದ್ರಿಂದ ಈ ಕೀಟಗಳು ಜಾಸ್ತಿ ಆಗುತ್ತೆ. ಸ್ಪ್ರೇಯಿಂಗ್ ಮಾಡೋಕ್ಕೋಸ್ಕರ, ಸ್ವಚ್ಛತೆಗೋಸ್ಕರ ಯಾರ ಮೇಲೆ ಕಾಸ್ಟ್ ಹೋಗೋದು? ಟ್ಯಾಕ್ಸ್ ಪೇಯರ್ ಮೇಲೆ. ಸೊ ಅದಕ್ಕಾಗಿ ನಾವೆಲ್ಲರೂ ಟ್ಯಾಕ್ಸ್ ಪೇಯರ್ಸ್ ಆಗಿ, ಸಾರ್ವಜನಿಕರಾಗಿ ಇಲ್ಲಿ ಬಂದಿದ್ದೀವಿ. ನಮ್ಗೆ ಅತ್ಯಂತ ಸಂತೋಷದ ವಿಷಯ, ನಮ್ಮ ಎಮ್ ಸಿ ಸಿ ಅವರು, ಕಮಿಷನರ್ ಅವರು ಸಹ ಬಂದಿದ್ದಾರೆ. ಅವರು ಇಲ್ಲಿ ಬಂದು ಜವಾಬ್ದಾರಿಯುತ ಅಧಿಕಾರಿಯಾಗಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ. ಈಗಾಗಲೇ ಜೈನ್ ಸಮುದಾಯದವ್ರು ಹೇಳಿದ್ದಾರೆ ನಿಲ್ಲಿಸ್ತಾರೆ ಅಂತ, ಅದಕ್ಕೂ ಕೂಡ ಅವರು ಕೂಡ ಕ್ರಮ ತಗೋತಾರೆ. ಆದರೆ ಇದು ಒಂದು ಕಾನೂನೇ ಆಗಬೇಕಾಗಿದೆ. ಯಾತಕ್ಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಪಬ್ಲಿಕ್ ಹೆಲ್ತ್ ಕನ್ಸರ್ನ್ ಆಗಿ ಟ್ಯಾಕ್ಸ್ ಪೇಯರ್ ಮೇಲೆ it is going to have a huge cost ಅಂತ. ಟ್ಯಾಕ್ಸ್ ಪೇಯರ್ ಒಂದು ಏನು ನಾವು ಕಟ್ಟಿರುವಂಥ ತೆರಿಗೆ ಒಂದು ಅದನ್ನ ಎಕ್ಸ್ಪೆಂಡ್ ಮಾಡುವಂಥ ಜವಾಬ್ದಾರಿ ಇರೋದು ಅಧಿಕಾರಿಗಳ ಜೊತೆ. ಸೊ ಅವರು ಕೂಡ ಇದು ಒಂದು ಜವಾಬ್ದಾರಿಯುತವಾಗಿ ನೋಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಇದು it's going to be a big cost on the tax payer, it is going to be a big cost on public health. ಈ ಎಲ್ಲ ದೃಷ್ಟಿಯಿಂದ ನೋಡಿಕೊಂಡು, ನಮ್ಮ ಪಾರಂಪರ್ಯ ಉಳಿಸಬೇಕಾಗಿರುವಂಥ ದೃಷ್ಟಿಯಿಂದ ನೋಡಿಕೊಂಡು ಇದಕ್ಕೆ ಕಾನೂನಾಗಿಯೂ ಕೂಡ ಒಂದು ಜಾರಿ ಮಾಡಬೇಕಾಗಿದೆ. ಹೌದು, ನಾವು ಜವಾಬ್ದಾರಿಯುತ ಸಮಾಜ ಆಗಿ ಶಾಂತಿಯುತವಾಗಿ ನಾವು ಕೂಡ ಪರಿಹರಿಸ್ತೀವಿ, ಆದರೆ ಇದು ಕಾನೂನೇ ಆಗಬೇಕು ಅಂತ ನನ್ನ ಅಭಿಪ್ರಾಯ ಇದರಲ್ಲಿ.